ನಾವು ಹಿಂದಿ ವ್ಲಾಗ್ಸ್ ಮಾತ್ರ ನೋಡೋದು, ನಾವು ಕನ್ನಡ ನೋಡೋದಿಲ್ಲ. ಓಕೆ, ಡಿಮ್ಯಾಂಡ್ ಬೇಡ, ಬಟ್ ವ್ಲಾಗ್ಸ್ ಮಾಡ್ತೇವೆ ಗೈಸ್. ಸೊ ನಿಮ್ಮ ಸಪೋರ್ಟ್ ಇಲ್ಲದೆ ನಾವು ಏನು ಮಾಡಲಿಕ್ಕೆ ಆಗೋದಿಲ್ಲ. ಫುಲ್ ಏನಿಲ್ಲ, ಏನು ಯೂಟ್ಯೂಬೆಲ್ಲ ಫುಲ್ಲು ಡೌನ್ ಆಗಿದೆ ನಂದು reels. Hey guys, welcome back to my YouTube channel. So ಇವಾಗ ಟೈಮ್ ಒಂದು ಫೈವ್ ತರ್ಟಿ ಆಗಿದೆ. ಇವಾಗ ನಾನು ಅಮ್ಮನ ಮನೆಗೆ ಹೋಗ್ತಾ ಇದ್ದೇನೆ. ಮಾಜ್ ಅಮ್ಮನ ಮನೆಯಲ್ಲಿದ್ದಾನೆ,
ಇವತ್ತು ಡೇ ಏಯ್ಟ್.
ಅಮ್ಮನ ಮನೆಯಲ್ಲಿದ್ದಾನೆ. ಅವನನ್ನು ಕರ್ಕೊಂಡು ಬರಲಿಕ್ಕೆ ಅಪ್ಪನ ಹತ್ರ ಹೇಳಿದ್ದೆ. ಅಪ್ಪನಿಗೆ ಹುಷಾರಿಲ್ಲ ಅಂತೆ, ತಲೆ ಎಂತ ತಲೆ ತಿರುಗುದಾಗಿ ಎಲ್ಲ ಇದೆ ಅಂತೆ, ಸ್ವಲ್ಪ ಬಿ ಪಿ ಎಲ್ಲ ಇದೆ ಅಪ್ಪನಿಗೆ. ಸೊ ಹಾಗೆ ಅಮ್ಮನಿಗೆ ಕರ್ಕೊಂಡು ಬರಲಿಕ್ಕೆ ಕರ್ಕೊಂಡು ಬರ್ತೇನಂತ ಹೇಳಿದರು. ಮತ್ತು ಬೇಡ, ಅವರಿಗೆ ಕಷ್ಟ ಆಗ್ತದಲ್ಲ, ಅದಕ್ಕೆ ನಾನೇ ಹೋಗ್ತೇನಂತ ಹೇಳಿದೆ. ಆದರೆ ಹೋಗುವ ಮುಂಚೆ ಉಂಟಲ್ಲ, ಎಷ್ಟು ಮಳೆ ಬಂತಂದರೆ, ಎಷ್ಟು ಜೋರು ಗುಡುಗೆಲ್ಲ ಇತ್ತು ಮಳೆ ಅಂದರೆ, ಮಳೆ ಬಿಡ್ತದಾ ಇಲ್ವಾ ಅಂತ ಹೆದರಿಕೆ ಆಗ್ತಿತ್ತು. ಆದರೆ ಮಳೆ ನಿಂತಿದೆ. ಇವಾಗ ಮಳೆ ನಿಂತಾದ ಮೇಲೆ ಬೇಗೊಮ್ಮೆ ಹೋಗಿ ಸೇರ್ತೇನೆ ಅಂತ ಹೋಗ್ತಾ ಇದ್ದೇನೆ. ಆದರೆ ಒಂದು ಶಾಕಿಂಗ್ ಏನಂದರೆ, ನಾಳೆ ನನಗೆ ಮದ್ರಸೆ ಸ್ಟಾರ್ಟ್, ನನಗೆ ಗೊತ್ತೇ ಇಲ್ಲ. ನನಗೆ ನೇಬರ್ ಹೇಳಿದರು ನಾಳೆ ಸ್ಟಾರ್ಟ್ ಅಲ್ವಾ ಅಂತ. ಸ್ವಲ್ಪ ಬೇಜಾರಾಗ್ತಿದೆ, ಫಸ್ಟ್ ಡೇನೇ ರಜೆ ಆಗ್ತದೆ ಅಂತ. ಆದರೂ ಪರವಾಗಿಲ್ಲ, ಫಸ್ಟ್ ಡೇ ಏನೋ ಇರೋದಿಲ್ಲ, ಸ್ವಲ್ಪ ದೂರ ಎಲ್ಲ ಮಾಡ್ತಾರೆ ಮಕ್ಕಳಿದ್ದು ಏನೋ ನೋಟ್ಸು ಅದು.
ನಾ ಬ್ಯಾಗನ್ನು ಹಿಡ್ಕೊಂಡು ಹೋಗ್ತೇನೆ.
ಸೊ ಹಾಗೆ ಗೈಸ್, ಏನೋ ಮಾತಾಡುವಾಗ ಅರ್ಧದಲ್ಲಿ ವ್ಲಾಗ್ ಕಟ್ಟಾಯಿತು, ಅಂದರೆ ಬಸ್ ಬಂತು, ಅದಕ್ಕೆ ಕಟ್ ಮಾಡಿದೆ. ಏನಂದರೆ ಅದೇ ಫಸ್ಟ್ ಡೇ ಮದ್ರಸನಾ, ಆದರೆ ಮಿಸ್ ಆಗ್ತದೆ, ಏನು ಮಾಡಲಿಕ್ಕೆ ಆಗೋದಿಲ್ಲ. ಅಂದರೆ ನಾನು ಇವಾಗ ಅಮ್ಮ ನಾನು ಕರ್ಕೊಂಡು ಬನ್ನಿ ಅಂತ ಹೇಳಲಿಕ್ಕಾಗೋದಿಲ್ಲ, ಕತ್ತಲಾಗ್ತಾ ಬಂತು, ಅದರಲ್ಲಿ ಅದು ಬೇರೆ ಮಳೆ ಬರ್ತಾ ಉಂಟು, ಇನ್ನು ಕೂಡ ಮೋಡ ಆಗಿದೆ, ಮೋಡ ಹಾಕಿದೆ ನೋಡಿ, ಇನ್ನು ರಾತ್ರಿ ಮಳೆ ಇರಬೇಕು. ಸೊ ಅದಕ್ಕೆ ನಾನು ಹೇಳಿದೆ ಪರವಾಗಿಲ್ಲ, ಫಸ್ಟ್ ಡೇ ಅಲ್ಲ, ಅಂದರೆ ಏನು ಅಷ್ಟೇನು ದೂವ ಮಾಡಿ ಎಲ್ಲ ಬಿಡ್ತಾರೆ, ಅದಕ್ಕೆ ಫಸ್ಟ್ ಡೇ ಅಲ್ಲ ಪರವಾಗಿಲ್ಲ ಅಂತ ನಾನೇ ಬಂದೆ. ಸೊ ನೋಡಿ, ನಾನು ಮತ್ತೆ ರಿಲಾ ನಡ್ಕೊಂಡು ಹೋಗ್ತಾ ಇದ್ದೇವೆ ಇವಾಗ.
ಮೇ ಮೇ
ಇಲ್ಲಿ ಬಸ್ಸಿಂದ ಇಳಿದು ಇವಾಗ ಮನೆಗೆ ನಡ್ಕೊಂಡು ಹೋಗ್ತಾ ಇದ್ದೇವೆ. ಯಾರು ಯಾರಾದರೂ ಜನ ನೋಡ್ತಾರಂತ ಆಚೆ ಈಚೆ ನೋಡ್ತಾ ಇದ್ದೇನೆ ನಾನು ಮಾತಾಡುವಾಗ.
ಮೇನು ಮೇನೂರು ವೇಣೂರು.
ಅಂದರೆ ಒಬ್ಬೊಬ್ರಿಗೆ ಗೊತ್ತಿರೋದಿಲ್ಲ ಅಲ್ಲ, ವ್ಲಾಗ್ ಮಾಡ್ತಾ ಇದ್ದೇನೆ ಅಂತ. ನನ್ನನ್ನು ನೋಡ್ತಾರೆ, ಇವಳೇನು ಹುಚ್ಚಿಯಾಗಿ ಮಾತಾಡ್ತಾ ಇದ್ದಾಳೆ ಅಂತ, ಒಬ್ಬೊಬ್ಬಳೇ ಮಾತಾಡ್ತಾ ಹೋಗ್ತಿದ್ದಾಳೆ ಅಂತ. ಸೊ ಅದಕ್ಕೆ ಆಚೆ ಈಚೆ ನೋಡೋದೊಮ್ಮೆ, ಯಾರಾದರೂ ಬಂದರೆ ಕಟ್ ಮಾಡಿ ಇಡೋದು. ಸೊ ಹೀಗೆ ಮಾಡ್ತೇನೆ.
ಮತ್ತು ಇವಾಗ ಇವಾಗಿನ ಜನ್ರೇಷನ್ ಅವರಿಗೆಲ್ಲರಿಗೂ ಗೊತ್ತು ಬಿಡಿ, ಈಗ ಮೊಬೈಲ್ ಇಟ್ಕೊಂಡು ನಾವು ಮಾತಾಡ್ಕೊಂಡು ಹೋದರೆ ವ್ಲಾಗ್ ಮಾತ್ ಮಾಡ್ತಾ ಇದ್ದಾರೆ ಅಂತ. ಸ್ವಲ್ಪ ಏನು ವಯಸ್ಸಾದವರೆಲ್ಲ ನೋಡಿದರೆ ಭಯ ಪಟ್ಕೊಳ್ಬೋದು, ಯಾಕೆ ಒಬ್ಬೊಬ್ಬರೇ ಮಾತಾಡ್ತಾ ಇದ್ದಾರೆ ಅಂತ. ಸೊ ಹಾಗೆ ಮತ್ತೇನಂದರೆ ಬಂದು ಎರಡು ರೀಲ್ಸ್ ಮಾಡಿದೆ, ಒಂದು ರೀಲ್ಸ್ ಅಪ್ಲೋಡ್ ಮಾಡಿದೆ, ಇನ್ನೊಂದು ರೀಲ್ಸ್ ಅಪ್ಲೋಡ್ ಮಾಡಲಿಕ್ಕಿದೆ ನಾಳೆಗೆ. ಇವಾಗ ನಡ್ಕೊಂಡು ಹೋಗ್ತಾ ಇದ್ದೇವೆ ನಾನು ಮತ್ತು ರೀಲಾ. ಕ್ಲೈಮೇಟ್ ತುಂಬ ಚೆನ್ನಾಗಿದೆ, ಸೊ ಅದಕ್ಕೆ ಖುಷಿ ಆಗ್ತದೆ ನಡ್ಕೊಂಡು ಹೋಗಲಿಕ್ಕೆ. ಇನ್ನು ಮದ್ರಸೆ ಎಲ್ಲ ಸ್ಟಾರ್ಟ್ ಆಯಿತು ಗೈಸ್, ಇನ್ನು ಎಲ್ಲಿಗೂ ಹೋಗಲಿಕ್ಕಿಲ್ಲ, ಅಮ್ಮನ ಮನೆಗೆ ಹೋಗ್ಲಿಕ್ಕೇ ಇಲ್ಲ ಇನ್ನು ಮದ್ರಸೆ ಸ್ಟಾರ್ಟ್ ಆದರೆ. ಅದಕ್ಕೆ ಇವತ್ತೊಂದು ಹೋದರೆ ಆಯಿತು, ಇನ್ನು ಮದ್ರಸಕ್ಕೆ ರಜೆ ಹಾಕಿಸುವ ಹಾಗಿಲ್ಲ. ಮದ್ರಸೆ ಸ್ಟಾರ್ಟ್ ಆಯಿತು, ಅದಕ್ಕೆ ಪರವಾಗಿಲ್ಲ, ಇವತ್ತೊಂದು ದಿನ ಕೂತ್ಕೊಂಡು ಬರುದಂತ.
ಅಲ್ಲ ವೈಟ್.
ಸೊ ಗೈಸ್ ಹಾಗೆ ವಿಷಯ ಎಲ್ಲ ಏನಂದರೆ, ವ್ಲಾಗ್ ಇಷ್ಟ ಆದರೆ please like and share, subscribe ಮಾಡ್ಕೊಳ್ಳಿ ಚಾನಲ್ನ. ಸೊ ಇಷ್ಟು ಕಷ್ಟಪಟ್ಟು ವ್ಲಾಗ್ಸ್ ಮಾಡ್ತೇವೆ ಗೈಸ್. ಸೊ ನಿಮ್ಮ ಸಪೋರ್ಟ್ ಇಲ್ಲದೆ ನಾವು ಏನು ಮಾಡಲಿಕ್ಕೆ ಆಗೋದಿಲ್ಲ. ನೀವು ಸಪೋರ್ಟ್ ಮಾಡಬೇಕು ನಮ್ಮಂಥವರಿಗೆ, ನಾವು ಇನ್ನು ಕೂಡ ಹೆಚ್ಚು ಹೆಚ್ಚು ಹೀಗೆ ವ್ಲಾಗ್ಸ್ ಮಾಡ್ತಾ ಹೋಗಬೇಕು. ಪ್ಲೀಸ್ ನಿಮ್ಮೆಲ್ಲರ ಸಪೋರ್ಟ್ ಇರಲಿ ನನಗೆ. ಮತ್ತೇನೆಂದರೆ ಇವಾಗ ಸ್ವಲ್ಪ ಸ್ವಲ್ಪ ವ್ಲಾಗ್ಸ್ ಮಾಡೋದ್ರಲ್ಲಿ ಸ್ವಲ್ಪ ಇಂಪ್ರೂವ್ಮೆಂಟ್ ಆಗ್ತಿದೆ ಅಂತ ಅಂದ್ಕೊತೇನೆ. ಡೈಲಿ ವ್ಲಾಗ್ಸ್ ಮಾಡಿದರೆ ಕನ್ನಡ ತುಂಬ ಚೆನ್ನಾಗಿ ಮಾತಾಡಲಿಕ್ಕೆ ಬರ್ತದೆ ನನಗೆ, ಇಲ್ಲಾದರೆ ಕಟ್ತದೆ ನನಗೆ, ಮಾತಾಡಲಿಕ್ಕೆ ಆಗೋದಿಲ್ಲ. ಆ ಕಾಲೇಜ್ಗೆ ಕಾಲೇಜ್ ಬಿಟ್ಟ ಮೇಲೆ ನಾನು ಕನ್ನಡ ಮಾತಾಡುತ್ತೇ ಬಿಟ್ಟಿದ್ದೆ. ಅಂದರೆ ಯಾರು ಕೂಡ ಮಾತಾಡುವವರು ಅಷ್ಟು ಇರಲಿಲ್ಲ ಕನ್ನಡ. ಅಂದರೆ ನಾವು ಬ್ಯಾರಿಯಲ್ಲಿ ಮಾತಾಡ್ತಿರುವುದಲ್ಲ, ಅದು ಹೊರಗಡೆ ಯಾರು ಹೊರಗಡೆ ಹೋದರೆ ಯಾರಾದರೂ ಕನ್ನಡದಲ್ಲಿ ಮಾತಾಡ್ತಾರೆ, ಮನೆಯೊಳಗೆ ಇದ್ದರೆ ನಾವು ಬ್ಯಾರಿ ಅಲ್ಲ, ಹಾಗಾಗಿ ಕನ್ನಡ ಮಾತಾಡಲಿಕ್ಕೇ ಆಗೋದಿಲ್ಲ, ಕಟ್ತದೆ. ಅದಕ್ಕೆ ಕನ್ನಡ ಈಗ ವ್ಲಾಗ್ ಸ್ಟಾರ್ಟ್ ಮಾಡಿದ ಮೇಲೆ ಸ್ವಲ್ಪ ಇನ್ನೂ ಕೂಡ ತುಂಬ ಇಂಪ್ರೂವ್ ಆಯಿತು ಅಂತ ಹೇಳ್ಬೋದು ಕನ್ನಡ. ಮತ್ತು ಒಬ್ಬೊಬ್ಬರು ಕನ್ನಡ vlogs ಅಂತ ತುಂಬ ಕೀಳಾಗಿ ನೋಡ್ತಾರೆ, ಹಾಗೆ ನೋಡಬೇಡಿ. Karnataka ದಲ್ಲಿ ಹುಟ್ಟಿದ್ದೀರಾ ನೀವು, ಕನ್ನಡ ಅಂತ ಹೇಳುವಾಗ ತುಂಬ ಒಂದು ಕು ಅಂತ ಕೀಳಾಗಿ ನೋಡ್ತಾರೆ, ಹಾಗೆ ಮಾಡಬೇಡಿ. ಕನ್ನಡ ಫಸ್ಟ್ ನಮಗೆ, ನಾವು Karnataka ದಲ್ಲಿರುವುದಲ್ವ, ಹಾಗೆ ಕನ್ನಡ ಫಸ್ಟ್ ನಮಗೆ. ಕನ್ನಡದಲ್ಲಿ ಮಾತಾಡಿ, ಎಲ್ಲ ಭಾಷೆ ಗೊತ್ತಿರಬೇಕು.
ಕೆಲವೊಬ್ಬರು ತುಂಬ ಇದರಲ್ಲಿ ಹೇಳ್ತಾರೆ, ನಾವು ಹಿಂದಿ ವ್ಲಾಗ್ಸ್ ಮಾತ್ರ ನೋಡೋದು, ನಾವು ಕನ್ನಡ ನೋಡೋದಿಲ್ಲ. ಕನ್ನಡ ಕೂಡ ವ್ಲಾಗ್ಸ್ ನೋಡಿ, ಅವರಿಗೆ ಹಿಂದಿ ಮಾತಾಡಲಿಕ್ಕೆ ಗೊತ್ತಿರೋದಿಲ್ಲ, ಆದರೂ ಕೂಡ ಅಲ್ಲಿಂದ ಒಂದು ಒಂದು ಡಿಮ್ಯಾಂಡ್, ನಾವು ಹಿಂದಿ ವ್ಲಾಗ್ಸ್ ಮಾತ್ರ ನೋಡೋದಂತ. ಕನ್ನಡ ವ್ಲಾಗ್ಸ್ ಕೂಡ ನೋಡಿ, ಏನಾಗೋದಿಲ್ಲ, ಗೊತ್ತಾಯ್ತಾ? ಎಲ್ಲ Karnataka ದಲ್ಲಿರುವ ಒಂದು ಸ್ಟೇಟಲ್ಲಿರುವ ಎಲ್ಲ ಸೌಲಭ್ಯ ತಗೊಳ್ತೀರಲ್ಲ, ಹಾಗಾಗಿ ಕನ್ನಡಕ್ಕೆ ಸ್ವಲ್ಪ ರೆಸ್ಪೆಕ್ಟ್ ಕೊಡಿ, ಕನ್ನಡ ಜಾಸ್ತಿ ಜಾಸ್ತಿ ಮಾತಾಡಿ, ಓಕೆ? ಡಿಮ್ಯಾಂಡ್ ಬೇಡ. ಬನ್ನಿ, ನನ್ನ ಮನೆ ಹತ್ತಿರ ಬಂತು, ಮಾತಾಡ್ತಾ ಮಾತಾಡ್ತಾ ಹೋಗುವ.
ಇವಾಗ ನಾನು ಮಿಸ್ರಿಯನ ಹತ್ರ ನಂದೊಂದು ಸ್ಯಾರಿ ಕೊಟ್ಟಿದ್ದೆ ಬಾಕ್ಸ್ ಫೋಲ್ಡಿಂಗ್ ಮಾಡಿ ಕೊಡಲಿಕ್ಕೆ. ಅಂದರೆ ಮದುವೆ ಇದೆ ನನ್ನ ರಿಲೇಟಿವ್ಸಲ್ಲಿ, ಅದಕ್ಕೆ ಬೇಗನೆ ಒಂದು ಫೋಲ್ಡಿಂಗ್ ಮಾಡಿಟ್ಟರೆ ಮತ್ತು ಈಸಿ ಆಗ್ತದಲ್ಲ, ಬೆಳಿಗ್ಗೆ ಮದುವೆ ದಿನ ಬೆಳಿಗ್ಗೆ ಉಟ್ಕೊಂಡು ಹೋಗಲಿಕ್ಕೆಲ್ಲ ಈಸಿ ಆಗ್ತದೆ. ಸೊ ಅದಕ್ಕೆ ಪ್ರೀ ಫೋಲ್ಡಿಂಗ್ ಮಾಡಿ ಕೊಡಲಿಕ್ಕೆ ಹೇಳಿದ್ದೆ. ಸೊ ಅದು ಮಾಡ್ತಾ ಇದ್ದಾಳೆ ಅವಳು. ನಿಮಗೇನಾದರೂ ಬೇಕಿದ್ದರೆ ನಾನು ಅವಳ ಇನ್ಸ್ಟಾಗ್ರಾಮ್ I ಡಿಯನ್ನು ಮೆನ್ಷನ್ ಮಾಡಿದ್ದೇನೆ, ಸೊ ಅಲ್ಲಿ ನೀವು ಕಾಂಟ್ಯಾಕ್ಟ್ ಮಾಡ್ಬೋದು. ಅದು ಮಾತ್ರ ಅಲ್ಲ, ಮತ್ತು ನೀವು ಬೇರೆ ಬೇರೆ ಥರದ್ದು ಇವಾಗೆಲ್ಲ ಪಫಿ ಪ್ಲೀಟ್ಸ್ ಅಂತೆಲ್ಲ ಟ್ರೆಂಡ್ ಬಂದಿದೆ, ಸೊ ಹಾಗೆ ಕೂಡ ಮಾಡಿ ಕೊಡ್ತಾಳೆ. ಆಮೇಲೆ ಏನಾದರೂ ಮೇಕ್ ಓವರ್ ಇದ್ದರೆ ಮೇಕ್ ಓವರ್ ಕೂಡ ಮಾಡ್ತಾಳೆ. ಹೇರ್ ಸ್ಟೈಲ್ ಮತ್ತು ಮೇಕಪ್ ಹೀಗೆ ಏನು ಮೇಕ್ ಓವರ್ ಇದೆ, ಬ್ರೈಡಲ್ ಮೇಕ್ ಓವರ್ ಎಲ್ಲ ಮಾಡಿ ಕೊಡ್ತಾಳೆ. ನೀವು ಕಾಂಟ್ಯಾಕ್ಟ್ ಮಾಡ್ಬೋದು. ಓಕೆ.
ಸೊ ಗೈಸ್, ಹಾಗೆ ಅಮ್ಮನ ಮನೆಗೆ ರೀಚ್ ಆದೆ. ಇಲ್ಲಿ ಫುಲ್ ಲೈಟೇ ಇಲ್ಲ, ಕತ್ತಲು ಕತ್ತಲು ಕಾಣ್ತಿದೆ. ಹಾಂ, ಅಮ್ಮನ ಮನೆಗೆ ರೀಚ್ ಆದೆ. ರೀಚ್ ಆಗಿ ಇವಾಗ ಹಾಗೆ ಮಿಸ್ರಿಯ ನಂದು ಸ್ಯಾರಿ ಫೋಲ್ಡಿಂಗ್ ಮಾಡಿ ಇಟ್ಟಿದ್ಲಲ್ಲ, ಅದೆಲ್ಲ ಟ್ರಯಲ್ ನೋಡಿದೆ.
ಅಮ್ಮ ಯಾವಾಗಲೂ ಹಾಗೆ ನಾನು ಇಟ್ಟರೆಯ ಮೇಲೆ ಎಂತಾದ್ರೂ ಹೇಳುದು.
ಇಲ್ಲಿ ನೋಡಿ, ಇದೇನೋ ಎಸ್ ಇದೇಂದರೆ ಪೈರು ಬೇಳೆ,
ಹೆಸರು ಬೇಳೆ.
ಹೆಸರು ಬೇಳೆ ಪಾಯಸ ಮಾಡಿದ್ದಾರೆ ಗಾಯ್ಸ್. ಸೊ ಬಿಸಿ ಬಿಸಿ ಕುಡಿಯುವ, ಏನು ಚಳಿ ಚಳಿ ಆಗ್ತಿದೆ, ಮಳೆ ಬಂದು ಇಲ್ಲಿ ಮಳೆನೇ ಬರಲಿಲ್ಲ ಅಂದೆ, ಅದೊಂದು
ಇಲ್ಲ ಗೈಸ್.
ಇಲ್ಲಿ ಮಳೆನೇ ಬರಲಿಲ್ಲ ಅಂತೆ. ಸೊ ಅದು ನನಗೆ ಅಲ್ಲಿ ಮಳೆ ಬಂದಿತ್ತಲ್ಲ, ಸೊ ಹಾಗೆ ಬಿಸಿ ಬಿಸಿಯಾಗಿ ಕುಡಿಯುವ ಬನ್ನಿ. ಓಕೆ, ಹೆಸರು ನೋಡಿ, ಫಸ್ಟಿಗೆ ನನಗೆ ಹಾಕಿ ಕೊಡಬೇಕು, ಅವಳು ಹಾಕಿ ತಗೊಂಡೋದ್ಲು, ನನಗೆ ಹಾಕಿ ಕೊಡಲೇ ಇಲ್ಲ. ತುಂಬ ದಿನ ಆಯಿತು ಹೆಸರು ಬೇಳೆ ಪಾಯಸ ಕುಡಿದೆ ನಾನು. ಇವತ್ತು ಸ್ಕೂಲಲ್ಲಿ ಪೇರೆಂಟ್ಸ್ ಮೀಟಿಂಗ್ ಇತ್ತಲ್ಲ, ಸೊ ಹಾಗೆ ಅಲ್ಲಿ ಪಾಯಸ ಕುಡಿದೆ. ಅದು ಏನು ಸೇಮೆ ಸೇಮೆ ಪಾಯಸ.
ಬ್ಯಾಕ್ ಟು ಬ್ಯಾಕ್ ಕನ್ಸಿಸ್ಟೆನ್ಸ್ ಆಗಿ ವ್ಲಾಗ್ ಶೂಟ್ ಮಾಡ್ತಾ ಇದ್ದೇನೆ, ವ್ಲಾಗ್ ಹಾಕ್ತಾ ಇದ್ದೇನೆ. ಅಂದರೆ ಒಂದು ಒಂದಿನ ಗ್ಯಾಪ್ ಕೊಟ್ಟು ಹೀಗೇನೆ ವ್ಲಾಗ್ ಹಾಕುವಂಥ ಪ್ಲ್ಯಾನಲ್ಲಿದ್ದೇನೆ. ಫುಲ್ ಏನಿಲ್ಲ, ಏನು ಯೂಟ್ಯೂಬೆಲ್ಲ ಫುಲ್ಲು ಡೌನ್ ಆಗಿದೆ ನಂದು. ರೀಲ್ಸ್ ಏನು ವೀಡಿಯೋಸ್ ಹಾಕದೆ, ವ್ಲಾಗ್ಸ್ ಹಾಕದೆ ಒಂದು ತಿಂಗಳು ಫುಲ್ಲು ವ್ಲಾಗ್ಸ್ ಏನು ಹಾಕಿರಲಿಲ್ಲಲ್ಲ, ಸೊ ಹಾಗೆ ಎಲ್ಲನೂ ಡೌನ್ ಆಗಿದೆ. ಅದಕ್ಕೆ ಈಗ ಬ್ಯಾಕ್ ಟು ಬ್ಯಾಕ್ ವೀಡಿಯೋಸ್ ಹಾಕುವ ಅಂತ. ಸೂಪರ್.
ಎಂದೆ ಆರೆ ಅಮ್ಮ ಅದು ಓಡೆ ಹೊರಟು. ಹ್ಞೂ.